ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ದ್ವಿತೀಯ ಭಾಷೆ ಕನ್ನಡ ಅಂದರೆ ತಿಳಿಗನ್ನಡ 10ನೇ ತರಗತಿಯ ಕನ್ನಡ ಭಾಷೆಯಾದ ಪಠ್ಯಪುಸ್ತಕದಲ್ಲಿ ಬರುವಂತಹ ಮೊದಲ ಪದ್ಯವಾಗಿರ್ತಕ್ಕಂಥ ಬೋಧಿವೃಕ್ಷದ ಹಾಡು ಎಂಬ ಈ ಪದ್ಯದ ಸಂಪೂರ್ಣ ಭಾವಾರ್ಥವನ್ನು ಅಥವಾ ಸಾರಾಂಶವನ್ನು ನಾವು ತಿಳಿಯೋಣ. ಪರೀಕ್ಷಾ ನಿಟ್ಟಿನಲ್ಲಿ ಅಥವಾ ಪರೀಕ್ಷಾ ಉದ್ದೇಶದಿಂದ ನಮಗೆ ಬೋಧಿವೃಕ್ಷದ ಹಾಡು ಈ ಪದ್ಯದಿಂದ ಕೂಡ ಕೇಳುವಂತಹ ಸಂಭವ ಇರುವಂಥ ಉದ್ದೇಶದಿಂದ ನಾವು ಈ ತರಗತಿಯಲ್ಲಿ ಬೋಧಿವೃಕ್ಷದ ಹಾಡಿನ ಭಾವಾರ್ಥವನ್ನು ಅಥವಾ ಸಾರಾಂಶವನ್ನು ಯಾವ ರೀತಿ ಬರೀಬೇಕು ಅಂತ ಹೇಳಿಬಿಟ್ಟು ಕಲಿಯೋಣ. ಬೋಧಿವೃಕ್ಷದ ಹಾಡು ಈ ಪದ್ಯವನ್ನು ಬರೆದಿರ್ತಕ್ಕಂಥವರು ಬಸವರಾಜ ಸಬರದ. ಒಂದು ಭಾವಾರ್ಥವನ್ನು ಅಥವಾ ಒಂದು ಪದ್ಯಕ್ಕೆ ಒಂದು ಸಾರಾಂಶವನ್ನು, ಒಂದು ಭಾವಾರ್ಥವನ್ನು ನಾವು ಬರೀಬೇಕಾದ್ರೆ ಮೊದಲನೇದಾಗಿ ನಮಗೆ ನೆನ್ಪಿಟ್ಕೋಬೇಕಾಗಿರ್ತಕ್ಕಂತಹ ಮೊದಲ ವಿಷಯ ಏನಪ್ಪ ಅಂದರೆ, ಆ ಪದ್ಯ ಯಾವ ಪದ್ಯದಿಂದ ಬಂದಿದೆ ಮತ್ತು ಆ ಪದ್ಯವನ್ನು ಬರೆದಿರ್ತಕ್ಕಂಥ ಕವಿಗಳು ಯಾರು ಎಂಬತಕ್ಕಂಥದ್ದನ್ನು ನಾವು ಮೊದಲು ಕಲಿಬೇಕಾಗತ್ತೆ ಮಕ್ಕಳೇ. ಒಂದೊಂದು ಪ್ಯಾರಾದಲ್ಲಿ ಒಂದೊಂದು ಕ್ಲೂ ಅಂತ ನಿಮಗೆ ಇದ್ದೇ ಇರುತ್ತೆ. ಆ ಒಂದು ಕ್ಲೂನ ಸಹಾಯದಿಂದ ನೀವು ಆ ಪದ್ಯ ಯಾವ ಒಂದು ಪದ್ಯದಿಂದ ಬಂದಿದೆ ಅಂತಕ್ಕಂಥದ್ದನ್ನು ಫೈಂಡ್ ಔಟ್ ಮಾಡ್ತಕ್ಕಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ಬನ್ನಿ, ಹಾಗಾದರೆ ಈ ಮೊದಲ ಪದ್ಯದ ಬೋಧಿವೃಕ್ಷದ ಹಾಡಿನ ಸಾರಾಂಶ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ತರಗತಿಯಲ್ಲಿ ತಿಳಿಯೋಣ. ಮೊದಲು ಎರಡು ಸಾಲು, ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ. ಈ ಎರಡು ಲೈನು ಬರುವಂಥದ್ದೇನು ಇರೋದಿಲ್ಲ, ಆದರೆ ಇದರ ಅರ್ಥ ಏನು ಅಂತ ಹೇಳ್ಬಿಟ್ಟು ನಾವು ತಿಳಿಯೋಣ. ಉತ್ತರ ಬಂದು ಪದ್ಯ ಬೋಧಿವೃಕ್ಷದ ಹಾಡು, ಕವಿಗಳು ಬಸವರಾಜ ಸಬರದ. ಈ ಪದ್ಯವನ್ನು ಬಸವರಾಜ ಸಬರದ ಅವರ ಬೋಧಿವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ ಅಂತ. ಸಿದ್ಧಾರ್ಥನು ಹೇಗೆ ಬುದ್ಧನಾಗುತ್ತಾನೆ ಎಂಬುದನ್ನು ನೀವು ತಿಳಿಯಿರಿ ಅಂತ ಹೇಳ್ಬಿಟ್ಟು ಕವಿಗಳು ಹೇಳ್ತಾರೆ. ಯುದ್ಧವನ್ನು ಬಿಟ್ಟು ಜನರಿಗೆ ಪ್ರೀತಿಯನ್ನು ಯಾವ ರೀತಿ ಕೊಡ್ತಾರೆ ಅಂತಹ ಕಥೆಯನ್ನು ನೀವು ಕೇಳಿರಿ ಅಂತ ಹೇಳ್ಬಿಟ್ಟು ಕವಿ ಈ ಪದ್ಯವನ್ನು ಪ್ರಾರಂಭಿಸ್ತಾರೆ. ಹಾಗಾದರೆ ಮೊದಲನೇ ಒಂದು ಪ್ಯಾರಾದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು ಅಡವಿ ದಾರಿ ಹಿಡಿದನು, ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯು ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಇದು ನಿಮ್ಮ ಕಂಠಪಾಠ ಪದ್ಯವೂ ಕೂಡ ಹೌದು. ಮೇ ಬಿ ಆ ಒಂದು ಭಾವಾರ್ಥವನ್ನು ಬರೀರಿ ಅಂತ ಹೇಳ್ಬಿಟ್ಟು ಕೇಳೋವಂಥ ಸಂಭವ ಕೂಡ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಇದು, ಈ ಒಂದು ಭಾವಾರ್ಥವನ್ನು ನಾವು ಮೊದಲು ಯಾವ ರೀತಿ ಬರೀಬೇಕು ಅನ್ನೋ ಒಂದು ವಿಚಾರಕ್ಕೆ ಬಂದಾಗ, ನೀವು ಮೊದಲನೇದಾಗಿ ಉತ್ತರವನ್ನು ಬರೀಬೇಕಾದ್ರೆ, ಇವಾಗ ಏಕಾಂಗಿ ವೀರನಂತೆ ಅಂದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಇದು ಬೋಧಿ ವೃಕ್ಷದ ಹಾಡು ಅಂತ ಹೇಳಿಬಿಟ್ಟು. ಸೊ ಆವಾಗ ನೀವು ಯಾವ ರೀತಿ ಒಂದು ಭಾವಾರ್ಥ ಒಂದು ಶುರು ಮಾಡಬೇಕಪ್ಪ ಅಂದರೆ, ಉತ್ತರ ಪದ್ಯ ಬೋಧಿವೃಕ್ಷದ ಹಾಡು, ಕವಿಗಳು ಬಸವರಾಜ ಸಬರದ. ಇದು ಮೊದಲ ಹಂತ. ಒಂದು ಭಾವಾರ್ಥವನ್ನು ಬರಿಬೇಕಾದ್ರೆ ಇದು ಮೊದಲ ಹಂತ ಆಗುತ್ತೆ. ಪದ್ಯ ಬೋಧಿವೃಕ್ಷದ ಹಾಡು, ಕವಿಗಳು ಬಸವರಾಜ ಸಬರದ. ಎರಡನೇ ಹಂತ ಬಂದು ಈ ಪದ್ಯವನ್ನು ಬಸವರಾಜ ಸಬರದ ಅವರ ಬೋಧಿವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇದು ನಿಮ್ಮ ಎರಡನೇ ಹಂತ. ಎರಡನೇ ಹಂತದಲ್ಲಿ ನಾನು ಎರಡು ರೀತಿಯಾಗಿರ್ತಕ್ಕಂತಹ ಒಂದು ಉತ್ತರಗಳನ್ನು ನಾನು ಕೊಟ್ಟಿದ್ದೀನಿ ಮಕ್ಕಳ. ಒಂದು ಸುಲಭವಾಗಿ ಬರೆಯುವಂತಹ ಹಂತ, ಎರಡನೇದಾಗಿ ಅದರಲ್ಲಿ ಬರೆದಿರ್ತಕ್ಕಂತಹ ಆಕರ ಗ್ರಂಥ ಸೇರಿಕೊಂಡು ಕೊಟ್ಟಿರ್ತಕ್ಕಂಥದ್ದು ಬಂದಿದೆ. ನಾನಿಲ್ಲಿ ಒಂದು ಸ್ವಲ್ಪ ಬ್ಲೂ ಕಲರಲ್ಲಿ ಅದನ್ನು ಹೈಲೈಟ್ ಮಾಡಿದ್ದೀನಿ. ನೀವು ಅದಾದರೂ ಬರಿಬೋದು, ಇಲ್ಲ ಮೇಲ್ಗಡೆ ಇರ್ತಕ್ಕಂಥದ್ದಾದ್ರೂ ಬರಿಬಹುದು. ಬ್ಲೂ ಕಲರ್ ಇರ್ತಕ್ಕಂಥದ್ದು ಒಂದು ಪದಕಟ್ಟಿ ಹಾಡೇನ ಎಂಬ ಆಕರ ಗ್ರಂಥ ಸೇರಿಸ್ಕೊಂಡು ಬಂದಿರತಕ್ಕಂಥದ್ದು. ಏನು, ಈ ಪದ್ಯ ಭಾಗವನ್ನು ಡಾಕ್ಟರ್ ಬಸವರಾಜ ಸಬರದ ಅವರು ಬರೆದಿರುವ ಪದಕಟ್ಟಿ ಹಾಡೇನ ಎಂಬ ಕವನ ಸಂಕಲನದಿಂದ ಆಯ್ದ ಬೋಧಿವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ ಅಂತ ಈ ಥರ ಕೊಟ್ಟಿದ್ದೀನಿ. ನಿಮಗೆ ಮೇಲ್ಗಡೆ ಇರ್ತಕ್ಕಂತಹ ಒಂದು ಸೆಂಟೆನ್ಸ್ ಬೇಕಾ, ಇಲ್ಲ ಸೆಕೆಂಡಲ್ಲಿರ್ತಕ್ಕಂಥ ಸೆಂಟೆನ್ಸ್ ಬೇಕಾ ಅಂತ ನಿಮ್ಮ ಒಂದು ಓದಿನ ಸಾಮರ್ಥ್ಯಕ್ಕೆ ಆಧಾರವಾಗಿ ಇಟ್ಕೊಂಡು ನೀವು ಅದನ್ನು ಓದ್ಕೋಬೋದು. ಇಲ್ಲ ಮೊದಲನೇದಾದರೂ ಬರಿಬೋದು, ಇಲ್ಲ ಎರಡನೇದಾದರೂ ಬರಿಬಹುದು. ಇವಾಗ ಸಾರಾಂಶವನ್ನು, ಭಾವಾರ್ಥವನ್ನು ನೋಡೋಣ. ನೋಡಿ, ಮೊದಲನೇ ಸ್ಟಾಂಜ ಏನಿದೆ? ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು ಅಡವಿ ದಾರಿ ಹಿಡಿದನು. ಆ ಒಂದು ಪದ್ಯದ ಒಂದು ಸಾರಾಂಶ ಇದು. ಏನು, ಸಿದ್ಧಾರ್ಥನು ಹೇಗೆ ಬುದ್ಧನಾದನು ಎಂಬುದನ್ನು ಕವಿ ಈ ಮೊದಲ ಸ್ಟಾಂಜದಲ್ಲಿ ವರ್ಣಿಸುತ್ತಾ ಈ ರೀತಿ ಹೇಳುತ್ತಾರೆ. ರಾಜಕುಮಾರನಾದ ಸಿದ್ಧಾರ್ಥ ಜೀವನದಲ್ಲಿ ವೈರಾಗ್ಯವನ್ನು ಹೊಂದಿ ಮಧ್ಯರಾತ್ರಿ ಎದ್ದು ಏಕಾಂಗಿ ವೀರನಂತೆ ಅರಮನೆಯಿಂದ ಹೊರಡುತ್ತಾನೆ. ಮಡದಿ ಮತ್ತು ಮಗುವನ್ನು ತೊರೆದು ಸಿದ್ಧಾರ್ಥ ಅಡವಿಯ ದಾರಿಯನ್ನು ಹಿಡಿಯುತ್ತಾನೆ. ಅರಮನೆಯ ಮೋಹ, ಸಿರಿವಂತಿಕೆಯ ಜೀವನದ ಆಸೆಯನ್ನು ತೊರೆದು ಹಾಕಿ ಸಿದ್ಧಾರ್ಥ ಗೊತ್ತು ಗುರಿ ಇಲ್ಲದೆ ಕತ್ತಲಲ್ಲಿ ನಡೆದನು ಎಂದು ಕವಿ ವರ್ಣಿಸಿದ್ದಾರೆ. ನಮ್ಮ ಎರಡನೇ ಪ್ಯಾರವಾದ ಎರಡನೇ ಚರಣವಾದ ಕಾಡು ಕಾಡು ಅಳೆದ ಅವಗೆ ನಾಡಿನಾರ್ಥ ಹೊಳೆಯಿತು, ಕೋಗಿಲೆಯ ಹಾಡದೊಂದು ದೂರದಿಂದ ಕೇಳಿತು, ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗಿತು, ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಎರಡನೇ ಸ್ಟಾಂಜಾದ ಭಾವಾರ್ಥ ಈ ರೀತಿ ಇದೆ. ಉತ್ತರ ಪದ್ಯ ಬೋಧಿವೃಕ್ಷದ ಹಾಡು, ಕವಿಗಳು ಬಸವರಾಜ ಸಬರದ. ಇದು ಮೊದಲನೇ ಹಂತ. ಎರಡನೇ ಹಂತ, ಈ ಪದ್ಯವನ್ನು ಬಸವರಾಜ ಸಬರದ ಅವರ ಬೋಧಿವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇಲ್ಲ ನಿಮಗೆ ಈ ಬ್ಲೂ ಕಲರಲ್ಲಿ ನೀಲಿ ಒಂದು ಇದರಲ್ಲಿ ನಾನು ಹೈಲೈಟ್ ಮಾಡಿರ್ತಕ್ಕಂಥ ಆನ್ಸರ್ ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೋಬೋದು.
ಸಿದ್ಧಾರ್ಥ ಕಾಡು ಕಾಡು ಅಳೆಯುತ್ತಿದ್ದಂತೆ ನಾಡಿನ ಅರ್ಥ ಅವರಿಗಾಗುತ್ತೆ. ಜೀವನದ ಬಗ್ಗೆ ತಿಳಿಯುತ್ತಾನೆ, ಪ್ರೀತಿಯ ಅರ್ಥ ಅಗತ್ಯವನ್ನು ತಿಳಿಯುತ್ತಾನೆ. ಆಗ ಸಿದ್ಧಾರ್ಥನಿಗೆ ಹೊರ ಜಗತ್ತಿನ ಕಡೆಗೆ ಗಮನ ಹರಿಯುತ್ತದೆ. ಆ ಸಂದರ್ಭದಲ್ಲಿ ಕೋಗಿಲೆಯ ಹಾಡು ದೂರದಿಂದ ಕೇಳಿ ಬರುತ್ತಿದೆ. ಬಾನಿನಲ್ಲಿ ಬೆಳ್ಳಿ ಚುಕ್ಕಿ ಆಗ ಬೆಳಗುತ್ತದೆ. ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕು ಕಂಡು ಸಿದ್ಧಾರ್ಥನಿಗೆ ಜ್ಞಾನೋದಯವಾಗುತ್ತದೆ. ಕಾಡಿನಲ್ಲಿ ಎಲ್ಲೆಲ್ಲೂ ಪ್ರೀತಿ ತುಂಬಿರುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ. ಮುಂದೆ ಬರ್ತಕ್ಕಂಥದ್ದು ಮೂರನೇ ಚರಣ. ಮರವ ಅಪ್ಪಿದಂತ ಬಳ್ಳಿ ಹೂವ ಮುಡಿದು ನಕ್ಕಿತು, ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು, ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು, ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೇಣಿ ಹಾಕಿತು. ಮೂರನೇ ಒಂದು ಚರಣದ ಭಾವಾರ್ಥ ಈ ರೀತಿ ಇದೆ. ಮೊದಲನೇ ಹಂತ ಉತ್ತರ ಪದ್ಯ ಬೋಧಿವೃಕ್ಷದ ಹಾಡು, ಕವಿಗಳು ಬಸವರಾಜ ಸಬರದ. ಈ ಪದ್ಯವನ್ನು ಬಸವರಾಜ ಸಬರದ ಅವರ ಬೋಧಿವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಿದ್ಧಾರ್ಥನಿಗೆ ಜ್ಞಾನೋದಯವಾಗಿ ಬುದ್ಧನಾಗುವ ಸಂದರ್ಭದಲ್ಲಿ ಈ ರೀತಿ ಹೇಳುತ್ತಾರೆ. ಕಾಡಿನ ತುಂಬ ಪ್ರೀತಿ ತುಂಬುತ್ತದೆ, ಮರವನ್ನು ಅಪ್ಪಿದ ಬಳ್ಳಿಯಲ್ಲಿ ಹೂವು ಅರಳಿ ನಗುತ್ತದೆ, ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರುತ್ತದೆ, ಹುತ್ತದಿಂದ ಇರುವೆಗಳು ಗುಂಪು ಸಾಲುಗಟ್ಟಿ ನಡೆಯುತ್ತದೆ, ಬೆಳ್ಳಕ್ಕಿಗಳು ಹಿಂಡು ಹಿಂಡಾಗಿ ಬಾನಿನಲ್ಲಿ ಹಾರಾಡುತ್ತಿವೆ ಎಂದು ಕವಿ ವರ್ಣಿಸುತ್ತಾರೆ. ಮುಂದೆ ಬರ್ತಕ್ಕಂತಹ ಒಂದು ಚರಣ ನಾಲ್ಕನೇ ಚರಣ. ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು, ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸ ರಾಗ ಕೇಳಿತು, ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು, ಗಿಡ ಗಿಡವೂ ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ಉತ್ತರ ಈ ರೀತಿ ಇದೆ. ಪದ್ಯ ಬೋಧಿವೃಕ್ಷದ ಹಾಡು, ಕವಿಗಳು ಬಸವರಾಜ ಸಬರದ. ಈ ಪದ್ಯವನ್ನು ಬಸವರಾಜ ಸಬರದ ಅವರ ಬೋಧಿವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಿದ್ಧಾರ್ಥನಿಗೆ ಜ್ಞಾನೋದಯವಾಗಿ ಬುದ್ಧನಾಗುವ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿಯ ಹೊಳೆ ತುಂಬಿ ಹರಿಯುತ್ತದೆ. ಹಕ್ಕಿಗಳ ಗೂಡಿನಲ್ಲಿ ಹೊಸ ರಾಗ ಉದಯವಾಯಿತು. ಹೂವಿನಲ್ಲಿರುವ ಮಕರಂದವನ್ನು ಸವಿಯುವುದಕ್ಕೆ ದುಂಬಿ ಹೂವನ್ನು ಸೇರಿತು. ಗಿಡ ಗಿಡಗಳಲ್ಲೂ ಪ್ರೀತಿ ತುಂಬಿ ಅವು ಒಂದನ್ನೊಂದು ಅಪ್ಪಿಕೊಂಡು ಕುಣಿಯುವಂತೆ ಕಾಣುತ್ತದೆ ಎಂದು ಕವಿ ಇಲ್ಲಿ ವರ್ಣಿಸಿದ್ದಾರೆ. ಮುಂದೆ ಬರ್ತಕ್ಕಂಥದ್ದು ಕೊನೆಯ ಚರಣ. ಕಾಡಿನಿಂದ ಎದ್ದ ಅವನು ನಾಡಿನತ್ತ ಹೊರಟನು, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು, ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ತಿಳಿದನು, ಬದುಕಿನ ಗೂಢಾರ್ಥವರಿತು ಬುದ್ಧನಾಗಿ ಬಂದನು.
ಉತ್ತರ ಈ ರೀತಿ ಇದೆ. ಪದ್ಯ ಬೋಧಿವೃಕ್ಷದ ಹಾಡು, ಕವಿಗಳು ಬಸವರಾಜ ಸಬರದ. ಈ ಪದ್ಯವನ್ನು ಬಸವರಾಜ ಸಬರದ ಅವರ ಬೋಧಿವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಿದ್ಧಾರ್ಥನು ಬುದ್ಧನಾದ ಸಂದರ್ಭವನ್ನು ಕವಿ ವರ್ಣಿಸುತ್ತಾ ಈ ರೀತಿ ಹೇಳುತ್ತಾರೆ. ಕಾಡಿನಿಂದ ಎದ್ದ ಸಿದ್ಧಾರ್ಥ ನಾಡಿನ ಜನರ ಕಡೆಗೆ ಪ್ರೀತಿಯನ್ನು ಹುಡುಕಿಕೊಂಡು ಹೊರಡುತ್ತಾನೆ. ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ತಿಳಿಯುತ್ತಾನೆ. ಪ್ರಕೃತಿಯಲ್ಲಿ ಪ್ರೀತಿ ತುಂಬಿರುವುದನ್ನು ಸಿದ್ಧಾರ್ಥ ಅರಿಯುತ್ತಾನೆ. ಬದುಕಿನ ಗೂಢಾರ್ಥವನ್ನು ಅರಿತು ಬುದ್ಧನಾಗುತ್ತಾನೆ ಎಂದು ಕವಿ ಈ ರೀತಿಯಾಗಿ ವರ್ಣಿಸಿದ್ದಾರೆ. ಇದೇ ಕೊನೆ ಚರಣವಾಗಿದ್ದು ಮಕ್ಕಳೇ, ಇದು ನಿಮಗೆ ಅರ್ಥ ಆಯಿತು ಅಂತ ನಾನು ತಿಳ್ಕೊಂತೀನಿ. ತುಂಬ ಸರಳವಾಗಿ ಇದರ ಭಾವಾರ್ಥವನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ನಿಮಗೆಲ್ರಿಗೂ ಅರ್ಥ ಆಯಿತು ಅಂತ ತಿಳ್ಕೊಂತೀನಿ. ಇದೇ ರೀತಿಯಾಗಿ ಎಲ್ಲ ಪದ್ಯಗಳ ಒಂದು ಸಾರಾಂಶವನ್ನು ನಾನು ಕೂಡ ಈ ವಿಡಿಯೋವನ್ನು ಮಾಡಿ ನಾನು ಅಪ್ಲೋಡನ್ನು ಮಾಡ್ತಾ ಇರ್ತೀನಿ. ಅರ್ಥ ಆಗಲಿಲ್ಲ ಅಂದರೆ ಮತ್ತೊಮ್ಮೆ ಕೇಳಿದರೆ ಮತ್ತೊಮ್ಮೆ ನಾನು ಎಕ್ಸ್ಪ್ಲನೇಷನನ್ನು ಕೊಡೋಕ್ಕೆ ನನ್ನ ಪ್ರಯತ್ನವನ್ನು ನಾನು ಮಾಡ್ತೀನಿ. ಧನ್ಯವಾದಗಳು.